ಲೋಕಸಭಾ ಚುನಾವಣೆಯನ್ನ ಗೆಲ್ಲೋಕೆ ದಳಪತಿಗಳು ಕಸರತ್ತನ್ನ ಮಾಡ್ತಾ ಇದ್ದಾರೆ. ಇವತ್ತು ಮಂಡ್ಯ ಕ್ಷೇತ್ರ ಕುರಿತು ನಿಖಿಲ್ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಮೈತ್ರಿ ಬಳಿಕ ಸಕ್ಕರೆ ನಾಡಿನ ಮನಸ್ಥಿತಿ ತಿಳಿಯೋಕೆ ಕಸರತ್ತನ್ನ ಮಾಡಲಾಗ್ತಾ ಇದೆ. ಜಿಲ್ಲೆಯ ಒಂದೊಂದು ತಾಲೂಕಿನ ಪ್ರತ್ಯೇಕ ಸಭೆಯನ್ನ ನಡೆಸ್ತಾ ಇದ್ದಾರೆ ನಿಖಿಲ್ ಅವರು. ಕ್ಷೇತ್ರದ ಅಭಿವೃದ್ಧಿ ಆಯ್ಕೆ ಮತ್ತು ಚುನಾವಣಾ ತಯಾರಿ ಬಗ್ಗೆ ಚರ್ಚೆ ಆಗುತ್ತೆ. ಮಂಡ್ಯದಲ್ಲಿ ಯಾರು ಸ್ಪರ್ಧೆ ಮಾಡಬೇಕು ಎಂಬ ಮಾಹಿತಿ ಸಂಗ್ರಹಿಸಲಾಗುತ್ತೆ. ಮಾಜಿ ಸಿಎಂ hdk, CS Puttaraju ಹೆಸರು ಮುಂಚೂಣಿಯಲ್ಲಿದೆ. ಸ್ಥಳೀಯ ನಾಯಕರ ಅಭಿಪ್ರಾಯ ಸಂಗ್ರಹಕ್ಕೆ ಮೀಟಿಂಗ್ ಅನ್ನ ಮಾಡಲಾಗುತ್ತೆ. ಸೊ ನಿನ್ನೆ ನೋಡಿ ಕೋಲಾರಕ್ಕೆ ಭೇಟಿ ಕೊಟ್ಟಿದ್ರು ನಿಖಿಲ್ ಕುಮಾರಸ್ವಾಮಿ ಅವರು. ಫುಲ್ ಆಕ್ಟಿವ್ ಆಗ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ. ನಿನ್ನೆ ಕೋಲಾರದಲ್ಲೂ ಕೂಡ ಮೀಟಿಂಗ್ ಅನ್ನ ಮಾಡಿದ್ರು. ಇಲ್ಲಿ ಪ್ರಮುಖವಾಗಿ JDS ನಿಂದ ಯಾರೇ ನಿಂತ್ಕೊಂಡ್ರು ಅವ್ರಿಗೆ ಸಪೋರ್ಟ್ ಮಾಡಿ, JDS ಅವಕಾಶ ಸಿಕ್ಕಿಲ್ಲ ಅಂದ್ರೆ BJP ಯಾರು ನಿಂತ್ಕೊಳ್ತಾರೋ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ರು. ಮಂಡ್ಯ ಅನ್ನುವಂಥದ್ದು ಹೈ ವೋಲ್ಟೇಜ್ ಕ್ಷೇತ್ರ ಅಂತ ಕರೆಸ್ಕೊಳ್ತಾ ಇದೆ. ಸೀಟು ಹಂಚಿಕೆ ವಿಚಾರಕ್ಕೂ ಸಂಬಂಧಪಟ್ಟಂತೆ ಗೊಂದಲ ಮುಂದುವರಿತಾ ಇದೆ. ಇಲ್ಲಿ ಕುಮಾರಸ್ವಾಮಿ ಅವರೇ ನಿಂತ್ಕೋಬೇಕು ಅನ್ನುವಂಥ ಪಟ್ಟು ಕೂಡ ಇದೆ. ಇನ್ನೊಂದು ಕಡೆಯಲ್ಲಿ Congress ಯಾರು ನಿಲ್ಸುತ್ತೆ ಅನ್ನುವಂಥ ಪ್ರಶ್ನೆ ಇದೆ. ಮತ್ತೊಂದು ಕಡೆಯಲ್ಲಿ BJP ಏನು ಮಾಡುತ್ತೆ ಅನ್ನೋದು. ಪಕ್ಷೇತರವಾಗಿಯೂ ಕೂಡ ಸುಮಲತಾ ಅವರ ಹೆಸರು ಮುಂಚೂಣಿಯಲ್ಲಿ ಬರ್ತಾ ಇದೆ. ಸುಮಲತಾ ಅವರಿಗೆ ಸೀಟ್ ಸಿಗುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಇದೆ. ಇದೆಲ್ಲದರ ನಡುವೆ JDS ತನ್ನ ಭದ್ರಕೋಟೆಯನ್ನ ಭದ್ರ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಸ್ಟ್ರಾಟರ್ಜಿಯನ್ನ ಮಾಡ್ತಾ ಇದೆ. ಇವತ್ತು ಅಲ್ಲಿನ ಜನರ ನಾಡಿಮಿಡಿತ ಏನ್ ಹೇಳುತ್ತೆ, ಕಾರ್ಯಕರ್ತರು ಏನ್ ಹೇಳ್ತಾರೆ, ಯಾರು ನಿಂತ್ಕೊಂಡ್ರೆ ಸೂಕ್ತ, ಯಾರು ನಿಂತ್ಕೊಳ್ಬೇಕು, ಹಾಗೂ ಒಂದು ವೇಳೆ BJPಯಿಂದ ಯಾರು ನಿಂತ್ಕೊಂಡ್ರೆ ಆಗುವಂತ ಬೆಳವಣಿಗೆಗಳು ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ JDS ಈಗ ಎಲ್ಲ ಕಡೆಗೂ ಭೇಟಿ ಕೊಡ್ತಾ ಇರುವಂಥದ್ದು ಮತ್ತು ಚರ್ಚೆಯನ್ನ ಮಾಡ್ತಾ ಇರುವಂಥದ್ದು. ಕಾರ್ಯಕರ್ತರ ಮನಸ್ಥಿತಿ ಏನಿದೆ, ಕಾರ್ಯಕರ್ತರ ಸಲಹೆ ಸೂಚನೆಗಳು ಏನಿದೆ ಅದನ್ನ ತಿಳಿದುಕೊಳ್ಳುವ ಪ್ರಯತ್ನದ ಜೊತೆಗೆ ತಮ್ಮ ನಿಲುವು ಏನಿದೆ, ಈ ಮೈತ್ರಿ ಇದೆಯಲ್ಲ, ಈ ಮೈತ್ರಿ ಧರ್ಮಕ್ಕೆ ನಾವು ಹೇಗೆ ಅಂಟಿಕೊಂಡು ಇರಬೇಕು ಅನ್ನುವಂಥದ್ದನ್ನು ಕೂಡ ಸ್ಥಳೀಯ ಮಟ್ಟದ ನಾಯಕರು ಕಾರ್ಯಕರ್ತರಿಗೆ ತಿಳಿ ಹೇಳಬೇಕಾಗಿದೆ. ಆ ನಿಟ್ಟಿನಲ್ಲಿಯೇ ನಿಖಿಲ್ ಕುಮಾರಸ್ವಾಮಿ ಅವರು ಪ್ರತ್ಯೇಕವಾಗಿ ಒಂದೊಂದು ಕ್ಷೇತ್ರಗಳಿಗೆ, ಒಂದೊಂದು ಜಿಲ್ಲೆಗೆ, ಜಿಲ್ಲೆಯಲ್ಲಿಯೂ ಕೂಡ ಕೆಲವೊಂದಷ್ಟು ನಾಯಕರುಗಳನ್ನ, ಕಾರ್ಯಕರ್ತರನ್ನ ಕರೆದು ಮಾತನಾಡಿಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗಾಗಲೇ JDS ಸಕಲ ರೀತಿಯಾದಂಥ ತಯಾರಿಯನ್ನ ಮಾಡ್ಕೊಳ್ತಾ ಇದೆ ಲೋಕಸಭಾ ಚುನಾವಣೆಗೆ ಮೈತ್ರಿಯ ಧರ್ಮದ ಆಧಾರದ ಮೇಲೆಗೆ. ಇನ್ನು ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲ ಅನ್ನೋದು ಇದೆ. ಮಂಡ್ಯ ಅಂದಿದ ತಕ್ಷಣ ಎಲ್ಲರ ಚಿತ್ತ ಅಲ್ಲಿಗೆ ಹೋಗುತ್ತೆ. ಯಾಕಂದ್ರೆ ಈ ಬಾರಿ ಏನಾಗ್ಬೋದು, ಯಾರಿಗೆ ಟಿಕೆಟ್ ಸಿಗುತ್ತೆ, ಯಾರಿಗೆ ಸಿಗಲ್ಲ ಅಂತ ಪೈಪೋಟಿ ಜಾಸ್ತಿನೇ ಇದೆ. ಸುಮಲತಾ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ, ರೇಸ್ನಲ್ಲಿ ಇದೆ. ಅವರ ನಡೆಗೇನು ಅನ್ನುವಂಥ ಕುತೂಹಲದ ಜೊತೆಗೆ JDSನ ಕಥೆಗೇನು ಅನ್ನೋದು ಕೂಡ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರ ಈ ಮೀಟಿಂಗ್ ಎಷ್ಟು ಮಹತ್ವವನ್ನು ಪಡ್ಕೊಳ್ತಾ ಇದೆ ಸ್ವಾಮಿ ಈ ಸಂದರ್ಭದಲ್ಲಿ?
ನಿತಿನ್, ಲೋಕಸಭಾ ಚುನಾವಣೆ ಹಿನ್ನೆಲೆ JDS ನಾಯಕರಿಂದ ಸಾಕಷ್ಟು ಸಿದ್ಧತೆಗಳು, ಪೂರ್ವ ತಯಾರಿಗಳು ಕೂಡ ಆಗ್ತಾ ಇದೆ. ಒಂದು ಕಡೆ ಯಾವ್ಯಾವ ಕ್ಷೇತ್ರಗಳಲ್ಲಿ ನಿಲ್ಬೇಕು ಅನ್ನೋ ವಿಚಾರ ಇನ್ನೂ ಫೈನಲ್ ಆಗಿಲ್ಲ. ಅಂದ್ರೆ ಈಗಾಗಲೇ BJP ಹೈಕಮಾಂಡ್ ನಾಯಕರ ಜೊತೆ 5 ರಿಂದ 6 ಕ್ಷೇತ್ರಗಳ ಬೇಡಿಕೆಯನ್ನ ಇಟ್ಟಿರುವಂತದ್ದು. ಹಾಗಾಗಿ ಯಾವ ಯಾವ ಕ್ಷೇತ್ರಗಳನ್ನ ಬಿಟ್ಕೊಡ್ತಾರೆ ಅನ್ನೋದು ಕೂಡ ಇನ್ನೂ ಅಧಿಕೃತವಾಗಿ ದೃಢೀಕರಣ ಆಗಿಲ್ಲ. ಇನ್ನೇನು ಸಂಕ್ರಾಂತಿ ಬಳಿಕ ಗುಡ್ ನ್ಯೂಸ್ ಕೊಡ್ತೀವಿ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಅದರ ಜೊತೆಯಲ್ಲೇ ಎಲ್ಲೆಲ್ಲಿ ತಮ್ಮ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳನ್ನೇ JDS ಆಯ್ಕೆ ಮಾಡ್ಕೊಂಡಿರುವಂತದ್ದು, ಅಲ್ಲಿ ಸ್ಪರ್ಧೆ ಮಾಡಿದ್ರೆ ನಾವು ಗೆಲ್ತೀವಿ ಎಂಬ ವಿಶ್ವಾಸದಿಂದ ಆ ಕ್ಷೇತ್ರಗಳ ಮೇಲೆ ಹದ್ದಿನ ಕಣ್ಣಿಟ್ಟಿರುವಂತದ್ದು. ಜೊತೆಗೆ ಈ ಬಗ್ಗೆ ಹೈಕಮಾಂಡ್, BJP ಹೈಕಮಾಂಡ್ ನಾಯಕರು ಜೊತೆಗೆ ಅವ್ರಿಗೆ ಒಂದು ಮನವರಿಕೆ ಮಾಡಿಕೊಟ್ಟಿರುವಂತದ್ದು. ಹಾಗಾಗಿ ಈಗಾಗ್ಲೇ ಯಾವ ಯಾವ ಕ್ಷೇತ್ರಗಳಲ್ಲಿ ತಮ್ಮ ಪ್ರಾಬಲ್ಯ ಇದೆ, ತಮ್ಮ ಶಾಸಕರಿದ್ದಾರೆ, ಎಲ್ಲಿ ಸಮುದಾಯ ಪ್ರಾಬಲ್ಯ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿರುವಂತಹ JDS ನಾಯಕರು ಆ ಜಿಲ್ಲಾವಾರು ಸಭೆಯನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ನಿನ್ನೆ ಕೋಲಾರ ಲೋಕಸಭಾ ಚುನಾವಣಾ ಕ್ಷೇತ್ರದ ಒಂದು ಕೋಲಾರ ಜಿಲ್ಲೆಯ ಸಭೆಯನ್ನ ಮಾಡಲಾಗಿತ್ತು. ಆ ಯುವ ಘಟಕದ ಅಧ್ಯಕ್ಷರಾದ Nikil Kumaraswamy ಅವರ ನೇತೃತ್ವದಲ್ಲಿ ಸಭೆಯನ್ನ ಮಾಡಿ ಅಲ್ಲಿ ಕಾರ್ಯಕರ್ತರ, ಮುಖಂಡರ ಹಾಗೂ ನಾಯಕರು ಹಾಗೂ ಶಾಸಕರು, ಮಾಜಿ ಶಾಸಕರ ಒಂದು ಅಭಿಪ್ರಾಯವನ್ನು ಕಲೆ ಹಾಕಲಾಯಿತು. ಅಂದ್ರೆ ಅಭ್ಯರ್ಥಿಗಳನ್ನ ಯಾರನ್ನ ಅಲ್ಲಿ ಏನೋ ಕ್ಷೇತ್ರ ಹಂಚಿಕೆ ಆದಂತ ಸಂದರ್ಭದಲ್ಲಿ ಅಭ್ಯರ್ಥಿಗಳನ್ನ ಯಾರನ್ನ ಕಣಕ್ಕಿಳಿಸ್ಬೇಕು, ಅಲ್ಲಿ ಕ್ಷೇತ್ರ JDS ಪಾಲಾಗದಿದ್ದಂತ ಸಂದರ್ಭದಲ್ಲಿ BJP ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ರೆ ಯಾವ ರೀತಿ ಅವರಿಗೆ ಹೊಂದಾಣಿಕೆ ಮಾಡ್ಕೊಂಡು ಗೆಲ್ಲುವಂತೆ ಮಾಡಬೇಕು ಅನ್ನೋ ವಿಚಾರದ ಬಗ್ಗೆ ಅಭಿಪ್ರಾಯವನ್ನು ಸಂಗ್ರಹ ಮಾಡಲಾಯಿತು. ಇವತ್ತು ಕೂಡ ಪ್ರಮುಖವಾಗಿ ಸಾಕಷ್ಟು ಕುತೂಹಲ ಮೂಡುತ್ತಾ ಇದೆ ಮಂಡ್ಯ ಲೋಕಸಭಾ ಕ್ಷೇತ್ರ. ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರಾ, ಮಂಡ್ಯದಿಂದಲೇ ಸ್ಪರ್ಧೆ ಮಾಡುವಂತೆ BJP ಹೈಕಮಾಂಡ್ ನಾಯಕರು ಆಹ್ವಾನ ಕೊಟ್ಟಿದ್ದಾರೆ ಎಂಬ ವಿಚಾರವಾಗಿ ಸಾಕಷ್ಟು ಕುತೂಹಲವನ್ನ ಕೇಳಿಸ್ತಾ ಇದೆ ಮಂಡ್ಯ ಲೋಕಸಭಾ ಕ್ಷೇತ್ರ. ಹಾಗಾಗಿ ಇವತ್ತಿನ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾವಾರು ನಾಯಕರ ಹಾಗೂ ಅಲ್ಲಿನ ಕಾರ್ಯಕರ್ತರ, ಮುಖಂಡರ, ಶಾಸಕರು ಹಾಗೂ ಮಾಜಿ ಶಾಸಕರ ಒಂದು ಸಭೆಯನ್ನು ಕೂಡ ಕರೆಯಲಾಗಿದೆ. ಇವತ್ತು ಯಾರು ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಬೇಕು, ಅಲ್ಲಿ ಯಾವ ರೀತಿ ಕಾರ್ಯಕರ್ತರ ಅಭಿಪ್ರಾಯವಿದೆ, ಅಲ್ಲಿ ಜನಾಭಿಪ್ರಾಯವೇನಿದೆ, ಸಮುದಾಯವಾರು ಯಾವ ರೀತಿಯ ಒಂದು ಅಭಿಪ್ರಾಯವಿದೆ ಎಂಬ ವಿಚಾರವನ್ನ ಕಲೆ ಹಾಕುವಂತದ್ದು. ಪ್ರಮುಖವಾಗಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬಹುತೇಕ ಫಿಕ್ಸ್ ಅಂತಾನೂ ಕೂಡ ಆಗ್ತಾ ಇದೆ. ಆದ್ರೆ ಅವರ ಜೊತೆಗೆ ಇನ್ನೊಂದಿಷ್ಟು ನಾಯಕರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಪ್ರಮುಖವಾಗಿ ಮಾಜಿ ಸಚಿವರಾದ CS Puttaraju ಅವರು ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವರು ತಮ್ಮ ಮಂಡ್ಯದಲ್ಲಿ ತಮ್ಮದೇ ಆದಂತ ಒಂದು ಪ್ರಾಬಲ್ಯ ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ಇಬ್ಬರಲ್ಲಿ ಯಾರಿಗೆ ಅಲ್ಲಿ ಏನು ಕ್ಷೇತ್ರ ಹಂಚಿಕೆ ಆದಂತ ಸಂದರ್ಭದಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು, ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ನಿಂತ ಸಂದರ್ಭದಲ್ಲಿ ಯಾವ ರೀತಿ ಒಂದು ಅಲ್ಲಿ ಹೊಂದಾಣಿಕೆಯಾಗಿ BJP ಜೊತೆ ಒಂದು ಕೆಲಸ ಮಾಡಬೇಕು ಅನ್ನೋ ವಿಚಾರ ಬಗ್ಗೆ ಇವತ್ತು ಮಾಹಿತಿ ಸಂಗ್ರಹಿಸಲಾಗ್ತದೆ. ಯಾಕೆಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎರಡು ಪೆಟ್ಟುಗಳು JDS ನಾಯಕರಿಗೆ ಸಾಕಷ್ಟು ಒಂದು ದೊಡ್ಡ ಮಟ್ಟದ ಶಾಕ್ ಆಗಿತ್ತು. ಒಂದು ಕಡೆ ಮಾಜಿ ಪ್ರಧಾನಿಗಳಾದಂತ ದೇವೇಗೌಡರ ಸೋಲ್ ಸ್ಪರ್ಧೆಯಲ್ಲಿ ಸ್ಪರ್ಧೆ ಮಾಡಿದ್ರು, ಅಲ್ಲಿ ಸೋಲಾಗಿತ್ತು. ಜೊತೆಗೆ ಮಂಡ್ಯದಿಂದ Nikil Kumaraswamy ಅವರು ಕೂಡ ಸ್ಪರ್ಧೆ ಮಾಡಿದ್ರು, ಅಲ್ಲೂ ಸೋಲಾಗಿತ್ತು. ಹಾಗಾಗಿ ಈ ಬಾರಿ ಪ್ರತಿಯೊಂದು ಹೆಜ್ಜೆಯನ್ನು ಇಡಬೇಕಾದ್ರೆ ಸಾಕಷ್ಟು ಅವಲೋಕನ ಮಾಡಿ ಕಾರ್ಯಕರ್ತರ ಒಂದು ಅಭಿಪ್ರಾಯವನ್ನ ಸಂಗ್ರಹಿಸಿ, ಅಲ್ಲಿರುವಂತಹ ಸ್ಥಳೀಯ ಅಭಿಪ್ರಾಯವನ್ನು ಸಂಗ್ರಹಿಸಿ ಆ ನಂತರ ಸ್ಪರ್ಧೆ ಮಾಡೋದಕ್ಕೆ JDS ವರಿಷ್ಠರು ತೀರ್ಮಾನ ಮಾಡಿರುವಂತದ್ದು ನೀತಿ.
ಓಕೆ, ಧನ್ಯವಾದ ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.